ಚೆನ್ನಾಗಿದೆ, ನೋಡ್ಬೋದು.
ಏನ್ ಇಷ್ಟ ಆಯ್ತು?
ಏನದು ಸಿಟಿಯಿಂದ ಹಳ್ಳಿಗೆ ಬಂದು ಮತ್ತೆ ಲೈಫ್ನ ಯಾವ ರೀತಿ ಸೆಟ್ಲ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿನ ನೋಡಿ, ಚೆನ್ನಾಗಿದೆ. ಎಡಿಟಿಂಗು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯ್ತು.
Acting wise?
Acting wise ಹೀರೋದು ಚೆನ್ನಾಗಿದೆ, ಮತ್ತು ಹೀರೋಯಿನ್ನು ತುಂಬ ಚೆನ್ನಾಗಿದೆ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಸಾಂಗ್ಸ್ಗಳು?
ಹಾಂ, ಸಾಂಗ್ಸ್ಗಳು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿ ಮನೋಹರ್ ಸರ್ ಗುಡ್, ಚೆನ್ನಾಗಿದ್ದಾರೆ. ಬಟ್ ವಿ ಮನೋಹರ್ ಸರ್ ಇನ್ನೂ ಸ್ವಲ್ಪ ಬರಬೇಕಾಗಿತ್ತು, ಬರೀ ಒಂದು ಸಾಂಗಲ್ಲಿ ಬಂದು ಹೋಗ್ಬಿಟ್ರು ಅಷ್ಟೇ. Thank you.
Thank you. Cinema ಹೇಗಿತ್ತು?
ಸಿನಿಮಾ ತುಂಬ ಚೆನ್ನಾಗಿದೆ. 31 days ಅಂತ ಹೇಳ್ಬಿಟ್ಟು ಏನು ಹೇಳಿದ್ರು, ಆ 31 ಡೇಸಲ್ಲಿ ಚೆನ್ನಾಗಿ ಮುಗಿಸಿದ್ದಾರೆ. ಎಲ್ಲೂ ಹೆಚ್ಚಿಗೆ ಇದು ಮಾಡ್ದಲೆ ಒಂದು ಮನೆ ಒಂದು ಇದನ್ನು ಇದು ಮಾಡಿಕೊಂಡು ಕ್ಯಾಮ್ರಾವನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ.
ಶಿವ ಸರ್.
ಸೊ ಹೀಗಾಗಿ ಭಾಳ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ.
ಸರ್, ಹೇಗಿದೆ sir?
Movie ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಹೊಸ ಪ್ರಯತ್ನವನ್ನ ನಿರ್ದೇಶಕರು ಮಾಡಿದ್ದಾರೆ. ಹಾಗೆ ಹೀರೋರು ಸಹ ಚೆನ್ನಾಗಿ ಅಭಿನಯ ಸಹ ಮಾಡಿದ್ದಾರೆ. ಇವತ್ತು ಅರ್ಬನೈಸೇಷನ್ ಆಗ್ತಾ ಇದೆ, ನಗರೀಕರಣ ಆಗ್ತಾ ಇದೆ, ಹಳ್ಳಿಯಿಂದ ನಗರಕ್ಕೆ ಬರ್ತಾ ಇದ್ದಾರೆ ಜನ. ಹಾಗಾಗಿ ಹಳ್ಳಿಯಲ್ಲೇ ಬದುಕು ಕಟ್ಕೋಬಹುದು. ಈ ಮೆಟೀರಿಯಲಿಸ್ಟಿಕ್ ಅಂದ್ರೆ ಏನೋ ಒಂದು ಹಳ್ಳ ನಗರದಲ್ಲಿರುವಂತಹ ಒಂದು ಸೌಲಭ್ಯಗಳು ಏನು ಅದರಿಂದ ಆಕಾಂಕ್ಷಿಗಳಾಗಿ ಏನು ಹಳ್ಳಿಯಿಂದ ನಗರಕ್ಕೆ ಬರ್ತಾ ಇದ್ದಾರೆ, ಅದೆಲ್ಲ ಸುಳ್ಳು, ಅದೆಲ್ಲ ಹುಸಿ ಸುಳ್ಳು. ಹಳ್ಳಿಗಳಲ್ಲೇ ಬದುಕು ಕಟ್ಕೋಬಹುದು ಅನ್ನೋದನ್ನ ಬಹಳ ಸುಂದರವಾಗಿ ತೋರಿಸಿದ್ದಾರೆ. ಇದೊಂಥರ ಒಂದು ಹೊಸ ಪ್ರಯತ್ನ. ಏನು ಒಂದು 31 ದಿನ ಗಂಡ ಹೆಂಡತಿ ಆಗೋಕ್ಕಿಂತ ಮುಂಚೆ ಇವಾಗೇನು ಡೇಟಿಂಗ್ ಎಲ್ಲ ನಡೆಯುತ್ತಲ್ಲ, ಆ ಕಾನ್ಸೆಪ್ಟ್ ಅಲ್ಲಿ ತಗೊಂಡಿದ್ದಾರೆ. 31 ದಿನ ಒಂದು ಹೃದಯ ಒಂದು ಜಾಗದಲ್ಲಿದ್ದು ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋದು, ಆಮೇಲೆ ಬದುಕು ಕಟ್ಕೋಬಹುದು ಅಂತ ಒಂಥರ ಒಂದು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿದ್ದಾರೆ ನಿರ್ದೇಶಕರು. ಏನುವೇ ಒಳ್ಳೇದಾಗ್ಲಿ, ಧನ್ಯವಾದಗಳು.
Thank you sir, thank you, thank you. ಹೇಗೆ ಅನ್ನಿಸ್ತು sir?
Sir, 31 days movie ಗೆಲ್ತು ಅಂತ ಅನ್ಕೊಂತೀನಿ. ಅಪ್ಪು ಸರ್ ಆಶೀರ್ವಾದ ನಿರಂಜನ್ ಸರ್ ಶೆಟ್ಟಿ ಮೇಲೆ ಖಂಡಿತ ಇದೆ. ಈ ಮೂವಿ ಏನಕ್ಕೆ ನೋಡ್ಬೇಕು ಅಂದ್ರೆ ತಂದೆ ತಾಯಿ ಸೆಂಟಿಮೆಂಟ್ ಇದರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಮತ್ತೆ ಮನೋಹರ್ ಸರ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಚೆನ್ನಾಗಿದೆ, ಕಥೆನೇ ತುಂಬಾ ಚೆನ್ನಾಗಿದೆ. ಹೇಳ್ಬೇಕು ಅಂದ್ರೆ ಕಥೆನೂ ತುಂಬಾ ಚೆನ್ನಾಗಿದೆ.
Thank you sir.
Thank you, thank you.
ಚೆನ್ನಾಗಿದೆ. ಅಪ್ಪ ಅಮ್ಮನ ಮಾತನ್ನ ಮೀರಿ ಮಕ್ಕಳು ಸಿಟಿಗೆ ಬಂದ್ರೆ ಏನಾಗ್ತದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಸಿದ್ದಾರೆ. ನಿರಂಜನ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ವಿ ಮನೋಹರ್ ಸರ್ 150ನೇ ಫಿಲ್ಮ್ ಸಂಗೀತ ತುಂಬಾ ಚೆನ್ನಾಗಿದೆ. ಟೋಟಲ್ ಹೇಳ್ಬೇಕಂದ್ರೆ full all film super wonderful.
Thank you sir, thank you.
ಶಿವಮೊಗ್ಗದ ಜನ ನಮ್ಗೆ ಸಿಹಿ ಕೊಟ್ಟರು, ಈಗ ಬೆಂಗಳೂರಿನ ಜನ ಮತ್ತೆ ಸಿಹಿ ಕೊಟ್ಟಿದ್ದಾರೆ, ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಸಿನಿಮಾ ಅಂದ್ರೆ ಒಂದ್ 2 ಅವರ್ ಕೂತ್ಕೊಂಡು ಎಂಜಾಯ್ ಮಾಡೋದೇ, ಎಂಟರ್ಟೈನ್ ಆಗೋದೇ ಸಿನಿಮಾ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಆ ಎಂಜಾಯ್ಮೆಂಟ್ ಕಾಣಿಸ್ತಾ ಇದೆ. ಒಂದು 15-20 ಕಡೆ ಜನ ನಗ್ತಾರೆ, ಅದು ನಮ್ಗೆ ಬಂದ ಗುಡ್ ರಿವ್ಯೂ ಅಥವಾ ಒಳ್ಳೆ ವಿಚಾರ ಅಂತ ಹೇಳಕ್ ಖುಷಿ ಪಡ್ತೇನೆ.
ಸರ್, ಪ್ರಾಜೆಕ್ಟ್ ಯಾವಾಗ ಒಪ್ಕೊಂಡ್ರಿ? ಹೇಗೆ, ಏನಕ್ಕೆ ಒಪ್ಕೊಂಡ್ರಿ?
ಇದು ನಾನು ಜಾಲಿ ಡೇಸ್ ಇಂದ ಬೇರೆ ಎಲ್ಲ, ನೀವು ನನ್ನ ಎಲ್ಲ ಸಿನಿಮಾ ನೋಡಿದ್ರೆ, ಜಾಲಿ ಡೇಸ್, ಕೇಸ್ ನಂಬರ್ 18/9, ಜಗತ್ ಕಿಲಾಡಿ, ಶಾನುಭೋಗರ ಮಗಳು, ನೀವು ಎಲ್ಲ ಪಾತ್ರಗಳು ತಗೊಂಡು ಒಂದು ಪಾತ್ರಕ್ಕೆ ಇನ್ನೊಂದು ಪಾತ್ರಕ್ಕೆ ನೀವು ಸಂಬಂಧನೇ ಇಲ್ಲ.
ಸಿಮಿಲರ್ ಮಾಡಕ್ಕೆ.
ನಾನು ಸಡನ್ ನಿಮ್ಗೆ ರೋಡಲ್ಲಿ ಸಿಕ್ಕಿದ್ರೆ ನಾನು ಗುರ್ತನೂ ಆಗಲ್ಲ. ನೀವು ನನ್ನ ಪರ್ಟಿಕ್ಯುಲರ್ ಪಾತ್ರ ಆಗಿ ನೋಡಿದ್ರೆ ಮಾತ್ರ ನಾನು ಪರಿಚಯ ಆಗ್ತೀನಿ, ಅಂದ್ರೆ ಕಾಣಿಸ್ತೀನಿ. ನನ್ಗೆ ಅದು ಇಷ್ಟ. ಯಾವಾಗಲೂ ನಾನು ಒಂದು ಪರ್ಟಿಕ್ಯುಲರ್ ಪಾತ್ರಕ್ಕೆ ಸೀಮಿತನಾಗದೆ, ಕೇಸ್ ನಂಬರ್ನ ಒಬ್ಬ ಹೋಟೆಲಲ್ಲಿ ಕೆಲಸ ಮಾಡೋ ಹುಡುಗ ಇರ್ಬೋದು, ಜಾಲಿ ಡೇಸ್ನ ಒಬ್ಬ ಇಂಟೆಲಿಜೆಂಟ್ ಹುಡುಗ ಇರ್ಬೋದು, ಜಗತ್ ಕಿಲಾಡಿ ಒಬ್ಬ ಕ್ರಿಮಿನಲ್ ಇರ್ಬೋದು, ಶಾನುಭಾಗ್ರ ಮಗಳನ್ನ ಒಬ್ಬ ಮುಗ್ಧ ಬ್ರಾಹ್ಮಣ ಇರ್ಬೋದು, 31 ಡೇಸ್ನ ಒಬ್ಬ ಈ ತರ ಸಾಫ್ಟ್ವೇರ್ ಹುಡುಗ ಆಗಿರ್ಬೋದು. ಇದೆಲ್ಲ ನನ್ನ ಡಿಫ್ರೆಂಟ್ ಕ್ಯಾಟಗರಿಯ ಪಾತ್ರಗಳು. ಗಾಡ್ ಗ್ರೇಸ್ ನನ್ಗೆ ಇದೆಲ್ಲ ಈ ತರದ ಪಾತ್ರಗಳು ನನಗೆ ಸಿಕ್ಕಿದ್ದಾವೆ. ಅದನ್ನ ಮಾಡಿದ್ದೀನಿ, ಅದನ್ನ ಪ್ರೀತಿಯಿಂದ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀನಿ ಅಂತ ಹೇಳಕ್ ಖುಷಿ ಪಡ್ತೇನೆ.
Thank you sir.
ಹೇಳ್ತೀವಿ ಅದ್ರ ಜೊತೆ ಸಿನಿಮಾ ಖುಷಿ ಪಡ್ತಾ ಇದೆ, ಎಂಜಾಯ್ ಮಾಡ್ತಾ ಇದ್ದಾರೆ.
Sir, ಸ್ವಲ್ಪ ಜೋರು.
ಮುಂಚೆ ಶಿವಮೊಗ್ಗದಲ್ಲಿ ನೋಡೋಕ್ಕಾಗಿರಲಿಲ್ಲ ಶೋ, ಬೇರೆ ಕಡೆ ತುಂಬ ಎಂಜಾಯ್ ಮಾಡಿದ್ರು. ನೋಡೋರಿಗೆ ಫಸ್ಟ್ ಹಾಫ್ ಬೇರೆ ಥರ ಹೋಗ್ತಾ ಇದೆ ಕತೆ ಅನ್ಸಿದ್ರು, ಸೆಕೆಂಡ್ ಹಾಫಲ್ಲಿ ತುಂಬ ಗ್ರಿಪ್ ಇದೆ ಕತೆ. ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ನೀವು ಇಷ್ಟಪಟ್ಟು ಅಂತ ಹೇಳಕ್ಕೆ. ಮೇಡಮ್.
ಅಶ್ವಿನಿ, ಬೇಗ ಮೈಕ್ ಕೊಡು.
ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ. ಇವತ್ತು ನಮ್ದು ಫಸ್ಟ್ ಡೇ ಶೋ ನಡೀತಾ ಇದೆ. ಆ್ಯಂಡ್ ಎಲ್ಲರ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಮೂವಿ ಬಂದು ನೋಡಬೇಕು ಆ್ಯಂಡ್ ಈ ಮೂವಿನ ಗೆಲ್ಲಿಸ್ಕೊಡ್ಬೇಕಂತ.
ನಿಮಗೆ ಪಾತ್ರ ಯಾವಾಗ ಸಿಕ್ತು? ಪಾತ್ರ ಹೇಗೆ ಸಿಕ್ತು ನಿಮಗೆ?
ಅಂದರೆ ನನಗೆ ಕಾಲ್ ಬಂತು, ಸ್ಟೋರಿ ಎಕ್ಸ್ಪ್ಲೈನ್ ಮಾಡಿದರು. ನನಗೆ ಸ್ಟೋರಿ ಇಷ್ಟ ಆಯಿತು, ಸೊ ನಾನು.